में बरकतें अता फरमा। या अल्लाह मुसीबतों को दूर फरमा, आफ़ियत अता फरमा, सेहत सलामती अता फरमा। या अल्लाह जो कुछ मांगा बेहतरी अता फरमा। इस दुआ को हुज़ूर पाक सल्लल्लाहु अलैहि वसल्लम के सदक़े तुफ़ैल में इस दुआ को तो कबूल फरमा। या अल्लाह अपने फ़ज़ल से इस दुआ को कबूल फरमा। सुब्हान रब्बिका रब्बिल इज्ज़ति अम्मा यसिफून।
ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನ ಅಂದು ನಾವು ಇಲ್ಲಿ ಬಡ ಮಕ್ಕಳಿಗೆ ಅನ್ನದಾನ ಮತ್ತು ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೋ ಚಿಕ್ಕ ಚಿಕ್ಕ ಮಕ್ಕಳಿಗೆ ಅದನ್ನು ಆ ಥರ ಮೊಹಮ್ಮದ್ ಪೈಗಂಬರ್ ಹಿಸ್ಟ್ರಿ ಏನವರು ಹುಟ್ಟಿ ಅವರು ಏನು ಇತಿಹಾಸ ಬರೆದಿದ್ದಾರೋ ಆ ಇತಿಹಾಸ ಇತಿಹಾಸ ಬಗ್ಗೆ ನಮ್ಮ ಗುರುಗಳಾದ ಅಂತ ನಮ್ಮ ಮೌಲಿ ಸಾಹೇಬರು ಮತ್ತು ಹಾಫೀಜ್ ಕುರಾನ್ ಅವರು ಇದು ಬಯಾನ್ ಮಾಡಿರ್ತಾರೆ ಸರ್. ಅದು ಹಂಗೆ ನಮ್ಮ ನಮ್ಮ ಸ್ಥಳೀಯ ಮುಖಂಡರು ಮತ್ತು ಇಲ್ಲಿ ಬೀದಿಯಲ್ಲಿ ಇರೋ ಎಲ್ಲ ನಮ್ಮ ಸ್ನೇಹಿತರೆಲ್ಲ ಸೇರಿ ಎಲ್ಲರೂ ಒಂದು ಒಳ್ಳೆಯ ಸಂದೇಶ ಹೋಗಬೇಕು, ಶಾಂತಿಯುತವಾಗಿ ಈ ಆಚರಣೆ ಮಾಡಬೇಕಂತ ಹೇಳಿ ಈ ಹಬ್ಬಕ್ಕೆ ನಾವು ಸಂದರ್ಭದಲ್ಲಿ ನಿಮಗೆ ಒಂದು ಮೆಸೇಜ್ ಕೊಡೋಕೆ ಏನು ಇಷ್ಟಪಡ್ತೀವಿ ಅಂದರೆ, ನಾವು ಯಾವತ್ತೂ ಮೊಹಮ್ಮದ್ ಪೈಗಂಬರ್ ಸ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನಿದೆ ಅವರು ಅಮನ್ ಅಮನ್ ಅಂದರೆ ಶಾಂತಿ ತೊಗೊಂಬಂದಿರೋರು, ದಂಗೆ ತೊಗೊಂಬರಲಿಲ್ಲ. ಅವರು ಶಾಂತಿಯುತವಾಗಿ ಅವರು ಹುಟ್ಟಿದ ಜನ್ಮ ಅಂಗವಾಗಿ ನಾವು ಹಿಂದೂ ಮುಸ್ಲಿಂ ಎಲ್ಲ ಸೇರಿ ಇಲ್ಲಿ ಬಾಂಧವಾಗಿ ಅಣ್ಣ ತಮ್ಮದಿರ ಥರ ಇದು ಆಚರಣೆ ಮಾಡ್ತಾಯಿದ್ದೀವಿ.
ಶಾಂತಿದೂತ.
ಮತ್ತು ಮುಂದಿನ ದಿನಗಳು ಇದೇ ಥರ ಮಾಡ್ತೀವಿ. ನಾವು ನಮ್ಮ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನು ಸಂದೇಶವನ್ನು ಕೊಟ್ಟಿದ್ದಾರೆ ಆ ಸಂದೇಶನ ಸಾರ್ವಜನಿಕರಿಗೆ, ನಮ್ಮ ಅಣ್ಣ ತಮ್ಮಂದಿರಿಗೆ ಎಲ್ಲ ಈ ಸಂದೇಶನ ತಲುಪೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಸರ್. ಯಾರೇ ಆಗಲಿ ಹಿಂದೂ ಮುಸ್ಲಿಂ ಬಾಂಧವಾಗಿ ಅಣ್ಣ ತಮ್ಮದಿರಾಗಿ ಬಾಂಧವ ಈ ಇಷ್ಟು ವರ್ಷಗಳಿಂದ ನಾವು ಸತತವಾಗಿ ಅಣ್ಣ ತಮ್ಮದಿರ ಥರನೇ ಹೊಂದಾಣಿಕೆ ಮಾಡ್ಕೊಂಡು ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಸತಿ ಬೇಕಂತಾನೆ ಕೆಲವು ಈ ಪೊಲಿಟಿಷಿಯನ್ಗಳು ಮಾತ್ರ ಇದನ್ನು ಹಿಂದೂ ಮುಸ್ಲಿಂ ಅಂತ ಹೇಳಿ ಗಲಾಟೆ ಮಾಡ್ತಾ ಇರೋದು. ಅಲ್ಲಿ ಪ್ರೆಸೆಂಟಲ್ಲಿ ಪರಿಸ್ಥಿತಿ ನೀವು ಅರ್ಥ ಮಾಡ್ಕೊಂಡ್ರೆ ಏನಿಲ್ಲ, ಚಿಕ್ಕ ವಿಷಯ ಆದ್ರೂ ಕೆಲವರು ಅಲ್ಲಿ ಹೋಗ್ಬಿಟ್ಟು ಅದನ್ನು ದೊಡ್ಡ ವಿಷಯ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದಾರೆ. ಅದಕ್ಕೆಲ್ಲ ಮಂಡೆ ಹಾಕಲ್ಲ. ನಾವು ಎಷ್ಟಿದ್ರೂ ಈಗ ನಾವು ನಮ್ಮ ಕರ್ನಾಟಕದಲ್ಲಿ ಹುಟ್ಟಿದ ಮೇಲೆ ಆ ಕರ್ನಾಟಕ ಋಣ ತೀರಿಸಬೇಕು, ಈ ಮಣ್ಣಿನ ಋಣ ತೀರಿಸ್ಬೇಕಂತ ಹೇಳಿ ನಾವನ್ನ ಹಮ್ಮಿಕೊಂಡಿದ್ದೀವಿ. ಇದು ಯಾವುದೇ ತರಹದ ಗಲಭೆಗೆ ನಾವು ಅವಕಾಶ ಕೊಡಲ್ಲ. ನಾವು ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಇದ್ದೀವಿ, ಬಾಯಿ ಬಾಯಿ ಥರನೇ ನಡ್ಕೊಳ್ತೀವಿ. ಯಾರೇ ಪ್ರಭಾವಿಗಳು ಏನೇ ಹೇಳಿದ್ರು ಅದಕ್ಕೆ ನಾವು ಕಿವಿ ಕೊಡ್ದಲೆ ನಾವೆಲ್ಲ ಸೌಹಾರ್ದತೆ ಅಂತ, ನಾವು ಅಣ್ಣ ತಮ್ಮಿದ್ರ ಅಂತ ನಾವೆಲ್ಲರೂ ಭಾಗ್ಯ ಆಗಿ ಅವರನ್ನು ಪ್ರೀತಿಸಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನು ಸಂದೇಶ ಕೊಟ್ಟಿದ್ದಾರೆ ಆ ಸಂದೇಶದ ಬಗ್ಗೆ ನಾವು ಅದನ್ನು ಅರಿವು ಮೂಡಿಸ್ಕೊಂತ ನಾವು ಹೋಗ್ತಾ ಇದ್ದೀವಿ ಅಂತ ಹೇಳಿ ಈ ಮೊಹಮ್ಮದ್ ಪೈಗಂಬರ್ ಜನ್ಮದಿನ ಅಂಗವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
बारह रबीउल अव्वल पीर के दिन सुबह सादिक के वक्त अल्लाह के रसूल सल्लल्लाहु अलैहि वसल्लम दुनिया के अंदर तशरीफ़ लाए, पूरी इंसानियत के लिए, यानी पूरी इंसानियत जिसके अंदर हिंदू, मुस्लिम, क्रिश्चियन, ईसाई सब के लिए गोया अल्लाह के नबी सल्लल्लाहु अलैहि वसल्लम रहमतुल लिल आलमीन बनकर आए। अच्छे अखलाक, ताकि एक दूसरे का इकराम, एक दूसरे का मोहब्बत, एक दूसरे के लिए आ, काम आना, एक दूसरे की मदद करना, तो ये चीज़ें हमें सिखाए हैं। हमें ये पैगाम देना चाहते हैं, नबी के अखलाक को हम अपनी ज़िंदगी में लाएंगे, एक दूसरे का इकराम करेंगे, एक दूसरे के साथ रहकर इस मुल्क को तरक्की करेंगे, कर्नाटक को तरक्की करेंगे, हमारे इस भारत को तरक्की करेंगे। तो उसके ज़रिए इस इस प्रोग्राम से हमें मैसेज देना चाहते हैं।
Okay, thank.